ಹಲೋ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ. ನಾವಿವತ್ತು ತುಂಬ ಬೇಗ ಮಾಡುವಂಥ ಅಕ್ಕಿ ರೊಟ್ಟಿಗೆ ಮಾಡುವಂಥ ಸಾರನ್ನು, ಅಕ್ಕಿ ರೊಟ್ಟಿ ಮತ್ತು ಸಾಂಬಾರನ್ನು ನೋಡುವ. ಈಗ ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು: ಒಣಮೆಣಸು, ಒಂದು ಬೆಳ್ಳುಳ್ಳಿ, ಒಂದು ಚಿಕ್ಕ ಗೆಡ್ಡೆ ಆದರೆ ಒಂದು ಗೆಡ್ಡೆ ಇರಲಿ, ಸಾಸಿವೆ, ಜೀರಿಗೆ, ಇಂಗು ಮತ್ತು ಕೊತ್ತಂಬರಿ ಮತ್ತು ತೊಗರಿಬೇಳೆಯನ್ನು ತಗೊಂಡಿದ್ದೀನಿ. ತೊಗರಿಬೇಳೆ ಇಲ್ಲ ಕಡಲೆಬೇಳೆ ಆದರೆ ಮತ್ತು ಟೇಸ್ಟಾಗಿರುತ್ತೆ. ನಾನಿವತ್ತು ಖಾಲಿಯಾಗಿತ್ತು, ಹಾಗಾಗಿ ತೊಗರಿಬೇಳೆನೇ ತಗೊಂಡಿದ್ದೀನಿ. ತೊಗರಿಬೇಳೆ ಆದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹುರಿದುಕೊಳ್ಳುವ. ಚೆನ್ನಾಗಿ ಹುರಿಯಲಿ ಅದು. ಈ ರೀತಿ ಹೊಂಬಣ್ಣ ಬರುವವರೆಗೆ ಹುರಿದುಕೊಳ್ಳುವ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೇನೆ. ಇದನ್ನು ಕಾಯಿ ತುರಿ, ಸ್ವಲ್ಪ ಹುಣಿಸೆಹಣ್ಣು, ನಾನು ಮನೆಯಲ್ಲಿ ಮಾಡಿದಂಥ ಹುಳಿ ಇತ್ತು, ಹುಳಿ ಸೊಪ್ಪು ಅಂತ ಮಾಡ್ಕೊತೀವಿ ನಾವು, ಅದನ್ನು ಹಾಕ್ತಾಯಿದ್ದೇನೆ. ಹುಣಸೆಹಣ್ಣು ಹಾಕಿದರೂ ನಡೆಯುತ್ತೆ, ಹುಳಿ ಸೊಪ್ಪು ಹಾಕಿದರೂ ನಡೆಯುತ್ತೆ. ಈಗ ಕಾಯಿ ಹುರಿದಿಟ್ಟಂಥ ಮಸಾಲೆ ಮತ್ತು ಸ್ವಲ್ಪ ನೀರನ್ನು ಹಾಕಿ, ಹುಣಸೆಹಣ್ಣನ್ನು ಹಾಕಿ ಈಗ ರುಬ್ಬಿಟ್ಟುಕೊಳ್ಳುವ. ಜಾಸ್ತಿ ನುಣ್ಣಗೆ ಏನು ರುಬ್ಬಿಟ್ಕೊಳ್ಳುವುದು ಬೇಡ, ಇಷ್ಟಾದರೆ ಸಾಕು. ಈಗ ನಾನು ಒಂದೇ ಕುಕ್ಕರಿನಲ್ಲಿ ಬೇಳೆ ಮತ್ತು ಬಟಾಟೆಯನ್ನು ಬೇಯಿಸ್ಕೊಂಡಿದ್ದೇನೆ. ಸಪ್ರೇಟ್ ಸಪ್ರೇಟಾಗಿ ಬೇಯಿಸ್ಕೊಂಡಿದ್ದೇನೆ. ಈಗ ಬೇಳೆಯನ್ನು ಹಾಕುವ, ಒಂದು ಬಂಡಿಗೆ ಹಾಕಿ ಆಮೇಲೆ ಬೇಯಿಸಿ ಸಿಪ್ಪೆ ತೆಗೆದಿರುವಂಥ ಬಟಾಟೆಯನ್ನು ಕೂಡ ಹಾಕುವ. ಓಕೆ, ಇದಕ್ಕೆ ಈಗ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಒಗ್ಗಲಿ ಇದು. ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಸಕ್ಕರೆ. ಇದಕ್ಕೆ ಇವಾಗ ಅರಿಶಿನ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾಯಿದ್ದೇನೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಉಪ್ಪು ಸಕ್ಕರೆ ಎಲ್ಲ ಸ್ವಲ್ಪ ಮಟ್ಟಿಗೆ ಕುಡ್ಕೊಂಡಿದೆ ಇದು. ಇವಾಗ ಇದಕ್ಕೆ ಬೀಸ್ಕೊಂಡಿರುವಂಥ ಸಾಂಬಾರವನ್ನು ಹಾಕುವ. ಸ್ವಲ್ಪ ನೀರು ಹಾಕಿ, ಜಾಸ್ತಿ ಏನೂ ತೆಳ್ಳಗೆ ಮಾಡೋದು ಬೇಡ, ಸ್ವಲ್ಪ ಇಷ್ಟು ಇಷ್ಟು ದಪ್ಪಗೆ ಇದ್ದರೆ ಅದು ಮತ್ತೆ ದಪ್ಪಗೆ ಆಗತ್ತೆ. ಸ್ವಲ್ಪ ನೀರನ್ನು ಹಾಕ್ತೇನೆ. ಇವಾಗ ಇದು ಕುದೀತಾ ಇರುವಂತೆ ಇದಕ್ಕೆ ಹೆಚ್ಚಿಕೊಂಡಿರುವಂಥ ಈರುಳ್ಳಿಯನ್ನು ಹಾಕೋಣ.
ಈಗ ಇದು 5 ನಿಮಿಷ ಸಣ್ಣ ಗ್ಯಾಸಿಗೆ ಕುದೀಲಿ. ಯಾಕೆಂದರೆ ಉಳ್ಳಾಗಡ್ಡೆ ಎಲ್ಲ ಚೆನ್ನಾಗಿ ಬೆಂದು ಹೊಂದ್ಕೊಳ್ಬೇಕಲ್ಲ. ನಾವು ಅಕ್ಕಿ ರೊಟ್ಟಿಯನ್ನು ಮಾಡೋದಾದರೆ ಈ ರೀತಿಯಾಗಿ ಹಿಟ್ಟನ್ನು ಬೀಸ್ಕೊಂಡು ಈ ರೀತಿ ಕಾಸ್ಕೊತೀವಿ. ನಿಮಗೆ ಬೇಕು ಬೇಕು ಅಂತಾದರೆ ನೆಕ್ಸ್ಟ್ ಟೈಮ್ ಯಾರಾದರೂ ಕೇಳಿದರೆ ಅಕ್ಕಿ ರೊಟ್ಟಿಯನ್ನು ಮಾಡಿ ಕಾಣಿಸ್ತೇನೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ. ಈಗ ಅಕ್ಕಿ ರೊಟ್ಟಿ ಕೂಡ ರೆಡಿಯಾಗಿದೆ. ಪ್ಯಾಕೆಟಿನ ಹಿಟ್ಟಿನಿಂದ ಮಾಡುವಂಥ ರೊಟ್ಟಿಗೆ ಈ ಟೇಸ್ಟ್ ಬರೋದಿಲ್ಲ. ಇದು ನಾವು ಅಕ್ಕಿಯನ್ನು ಬೀಸಿ ಮಾಡಿರುವಂಥದ್ದು, ಇದರ ಟೇಸ್ಟೇ ಮತ್ತು ಚೆನ್ನಾಗಿರುತ್ತೆ. ಈಗ ರುಚಿಕರವಾದಂಥ ಬಟಾಟೆ ಸಾಂಬಾರು. ಇದಕ್ಕೆ ಒಗ್ಗರಣೆ ಸೊಪ್ಪು ಬೇಡ, ಕೊತ್ತಂಬರಿ ಸೊಪ್ಪು ಕೂಡ ಬೇಡ, ಯಾವುದು ಬೇಡ. ಈಗ ರೊಟ್ಟಿ ಜೊತೆ ಬೆಣ್ಣೆ ಸಾಂಬಾರು ಎಲ್ಲ ರೆಡಿಯಾಗಿದೆ. ಈ ಸಾಂಬಾರು ಚಪಾತಿಗೂ ಕೂಡ ಬರುತ್ತೆ, ಜೋಳದ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿಗೂ ಕೂಡ ಮಾಡ್ಕೋಬಹುದು. ತುಂಬ ಈಸಿಯಾಗಿ ಮಾಡ್ಬೋದು, 10 ಮಿನಿಟ್ಸಲ್ಲಿ ಮಾಡ್ಬೋದು. ತಮಗೆಲ್ಲ ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.